ಇನ್ನು ಇದೀಗ ಬಂದಂಥ ಅತಿ ದೊಡ್ಡ ಸುದ್ದಿ ಅಂತ ಹೇಳ್ಬೋದು, ಅದು ಕನ್ನಡದ ಖ್ಯಾತ ಹಿರಿಯ ನಾಯಕಿ ನಟಿಗಿದ್ದವರು ಇದೀಗ ಸಾವನ್ನಪ್ಪಿದ್ದಾರೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನು ಕನ್ನಡದಲ್ಲಿ ಹಿರಿಯ ನಾಯಕಿ ನಟಿಯಾಗಿ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದಂಥ ನಟಿ ಅಂತಲೇ ಹೇಳ್ಬೋದು. ಇನ್ನು ಇಂಥ ಅದ್ಭುತವಾದ ಕಲಾವಿದೆ ಇದೀಗ ಕೊನೆಯುಸಿರೆಳೆದಿದ್ದಾರೆ. ವಯಸ್ಸಾದ ಕಾಯಿಲೆಯಿಂದ ಕೂಡ ಬಳಲ್ತಿದ್ದರು. ಈಗ ಬಹು ಅಂಗಾಂಗ ವೈಫಲ್ಯದಿಂದ ಬೆಂಗಳೂರಿನ ಖಾಸಗಿ ಆಸ್ಪತ್ರೆ ಕೊನೆಯುಸಿರೆಳೆದಿದ್ದಾರೆ. ಇನ್ನು ಇವರು ಬೇರೆ ಯಾರೂ ಅಲ್ಲ, ವಿಮಲಾ ರಂಗಾಚಾರ್ ಅವರು. ವಿಮಲಾ ರಂಗಾಚಾರ್ ಅವರು ಕನ್ನಡದಲ್ಲಿ ಆಗ ಬರ್ತಿದ್ದಂಥ ಮನ್ವಂತರ, ಮುಕ್ತ, ಮೂಡಲ ಮನೆ ಸೀರಿಯಲ್ಗಳಲ್ಲಿ ಅದ್ಭುತವಾದಂಥ ಪಾತ್ರಗಳನ್ನು ನಿರ್ವಹಿಸಿದರು. ಇಂಥ ಅದ್ಭುತವಾದ ಕಲಾವಿದೆ ಹಾಗೂ ರಂಗಭೂಮಿ ಕಲಾವಿದೆ ಅಂತಲೂ ಕೂಡ ಹೇಳ್ಬೋದು. ಮತ್ತು ರಂಗಭೂಮಿಯಲ್ಲಿ ಅತಿ ದೊಡ್ಡ ಕಲ್ಚರಲ್ ಆ್ಯಕ್ಟಿವಿಟಿ ಅಲ್ಲಿ ತುಂಬಾ ಹೆಸರು ಕೂಡ ಮಾಡಿದಂಥ ಅದ್ಭುತವಾದ ನಟಿ ಅಂತ ಹೇಳ್ಬೋದು. ಮತ್ತು ರಂಗಭೂಮಿಯಲ್ಲಿ ಹೇಗೆ ಪಾತ್ರಗಳಿಗೆ ಹೇಗೆ ವಸ್ತ್ರ ವಿನ್ಯಾಸ ಮಾಡಬೇಕೆಂಬುದನ್ನು ಕೂಡ ತುಂಬಾ ಚೆನ್ನಾಗಿ ಹಾಗೂ ಅಚ್ಚುಕಟ್ಟಾಗಿ ತಿಳಿದುಕೊಂಡಿದ್ದಂಥ ಅದ್ಭುತವಾದ ನಾಯಕಿ ನಟಿ ವಿಮಲಾ ಆಚಾರ್ ಅವರು ಇದೀಗ ರಂಗಾಚಾರ್ ಅವರು ಈಗ ಕೊನೆಯುಸಿರೆಳೆದಿದ್ದಾರೆ. ಸದ್ಯ ಅವರಿಗೆ 97 ವರ್ಷ ವಯಸ್ಸಾಗಿತ್ತು ಅಂತ ಕೂಡ.